ಎಲ್ಲರಿಗೂ ನಮಸ್ಕಾರ. ಈ ದಿನ ಅಣಬೆ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಈ ಅಣಬೆ ನೋಡ್ತಾ ಇದ್ದೀರಲ್ಲ, ಇದು ಹೊಲಗಳಲ್ಲಿ, ತಂಪಾದ ಪ್ರದೇಶಗಳಲ್ಲಿ, ಅಂದರೆ ಮಳೆಗಾಲದಲ್ಲಿ ಹೊಲದಲ್ಲಿ ತಾನಾಗಿಯೇ ಭೂಮಿಯಿಂದ ಮೇಲೆ ಬರುತ್ತೆ ಇದು. ಇದನ್ನು ಯಾರು ತಗೊಂಡೋಗಿ ಬೀಜ ಹಾಕಿರಲ್ಲ ಹೊಲಗಳಲ್ಲಿ, ಇದು ತಾನಾಗಿಯೇ ಭೂಮಿ ಒಳಗಿಂದ ಮೇಲೆ ಬರುತ್ತೆ. ಇದನ್ನು ಬೆಳಗ್ಗೆ ಹೊತ್ತು ಹುಡಿಕೊಂಡು ಹೋಗಿ ತಗೊಂಡು ಬರ್ತಾರೆ, ಕಿತ್ಕೊಂಡು ಬರ್ತಾರೆ. ಇದನ್ನು ನಮ್ಮಪ್ಪ ಊರಲ್ಲಿ ಕಿತ್ತು ನನ್ನ ತಮ್ಮನ ಕೈಗೆ ಕಳಿಸಿ ಬೆಂಗಳೂರಲ್ಲಿ ಮಾಡಿರೋದು ಸಾರಿದು. Thank you ಅಪ್ಪ, thank you ನನ್ನ ತಮ್ಮನಿಗೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಕಾಯಿ ಇದಿಷ್ಟನ್ನು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಅದರ ಜೊತೆ ಖಾರದ ಪುಡಿ 1 ಸ್ಪೂನಷ್ಟು. ಅಣಬೆ ನೋಡ್ಕೊಂಡು ಮಾಡ್ಕೋಬೇಕು, ನೀವು ಎಷ್ಟು ಜನ ಇದ್ದೀರಾ, ಆಮೇಲೆ ಸಾರು ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ಅದು ನೋಡಿಕೊಂಡು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ಳಿ. ಈಗ 1 ಸ್ಪೂನು ಖಾರದ ಪುಡಿ, 1 ಸ್ಪೂನು ಧನಿಯಾ ಪುಡಿ, ಅದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಅದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಕ್ಕೆ ಇದಿಷ್ಟನ್ನು ಹಾಕಿ ಅದ್ರ ಜೊತೆ ಒಂದೆರಡು ಲವಂಗ ಹಾಕಿ ಬೇಕು ಅಂದರೆ. ಈಗ ಹೆಚ್ಚಿಟ್ಕೊಂಡಿರೋದು ಇದನ್ನೆಲ್ಲ ಇದರಲ್ಲಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಇದಕ್ಕೆ ಒಗ್ಗರಣೆ ಇಡಬೇಕು. ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನಂತರ ಈ ಪೇಸ್ಟನ್ನು ಇದರಲ್ಲಿ ಹಾಕಬೇಕಾಗತ್ತೆ, ರುಬ್ಕೊಂಡಿರೋ ಪೇಸ್ಟ್. ಈಗ ಚೆನ್ನಾಗಾಗಿದೆ ಈರುಳ್ಳಿ. ಈಗ ಪೇಸ್ಟ್ ಎಲ್ಲ ರುಬ್ಬಿರೋದು ಖಾರ ಎಲ್ಲ ಇದಕ್ಕೆ ಹಾಕಿ, ಜಾರೆಲ್ಲ ತೊಳೆದ್ಬಿಟ್ಟು ತೊಳೆದಿರೋ ನೀರೆಲ್ಲ ಇದರಲ್ಲಿ ಹಾಕಿ ಚೆನ್ನಾಗಿ ತಿರುಗಿಸಿ. ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಅಣಬೆ ಹಾಕಿದ ಮೇಲೆ ಮತ್ತೆ ನೀರು ಇಂಗುತ್ತೆ, ಸಾರು ಕಡಿಮೆ ಆಗುತ್ತೆ. ಈಗ ಅಣಬಿನ ತೊಳ್ಕೊಬೇಕು. ಅಣಬಿನ ಇದನ್ನು ಮಣ್ಣಾಗಿರುತ್ತೆ, ತುಂಬ ಮಣ್ಣಾಗಿರುತ್ತೆ, ಕೆಂಪಣ್ಣ ಮಣ್ಣು. ಇದನ್ನು ನೀರಲ್ಲಿ ಜಾಸ್ತಿ ಹೊತ್ತು ನೆನೆಸಿ ಬಿಡೋಂಗಿಲ್ಲ. ಅಣಬೆನ ನೀರಲ್ಲಿ ಹಾಕಿದ ತಕ್ಷಣ ತೊಳ್ಕೊಬೇಕು. ಒಂದೊಂದೇ ನಿಧಾನಕ್ಕೆ ಸ್ಮೂತಾಗೆ ತೊಳಿಬೇಕು. ಹಾಕಿ ಉಜ್ಜಿದ್ರೆ ಕೈಯೆಲ್ಲ ಪುಡಿ ಎಲ್ಲ ಪುಡಿಯಾಗುತ್ತೆ, ಸಾರು ಮಾಡೋಕ್ಕಾಗಲ್ಲ. ನಿಧಾನಕ್ಕೆ ಮಣ್ಣೆಲ್ಲ ಹೋಗಂಗೆ ಉಜ್ಜಿ ಉಜ್ಜಿ ನಿಧಾನಕ್ಕೆ ಸ್ಮೂತಾಗಿ ಉಜ್ಜಿ ತೊಳಿಬೇಕು. ಅದು ಟೆಕ್ನಿಕ್ಕು ಅಣಬೆ ತೊಳೆಯೋದು.
ತೊಳ್ಕೊಂಡು ಸಣ್ಣದಾಗಿ ಹಿಂದೆಗಡೆ ಉದ್ದ ಇರುತ್ತೆ ಬೇರ್ ಥರ, ಆ ಬೇರನ್ನೆಲ್ಲ ಹಿಂದಕ್ಕೆ ಕಟ್ ಮಾಡಾಕಿ ಈ ಥರ ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಕಿ ತೊಳ್ಕೊಂಡು ಒಂದು 3 ಸಾರಿ ತೊಳಿಬೇಕಾಗುತ್ತೆ ಅಣಬೆನ. ತೊಳೆದ್ಬಿಟ್ಟು ಜಾಸ್ತಿ ಹೊತ್ತು ಇಡಬಾರ್ದು, ತೊಳೆದು ನೆಂದೋಗುತ್ತೆ ಅಣಬೆ. ಸಾರು ಮಾಡಬೇಕಾದ್ರೆ ತೊಳ್ಕೊಬೇಕು ಇದನ್ನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಕುದಿಸಿ. ಇದಕ್ಕೆ ಹುಣಸೆಹಣ್ಣು ಹಾಕಬಾರ್ದು ಸಾರಿಗೆ. ಬೇಕು ಅಂದರೆ ಸ್ವಲ್ಪ ಹಾಲು ಹಾಕ್ಬೋದು. ಕಾಯಿಸಿರೋ ಹಾಲನ್ನು, ಹಸಿ ಹಾಲಲ್ಲ, ಕಾಯಿಸಿರೋ ಹಾಲನ್ನು ಹಾಕ್ಕೋಬೋದು. ಕೆಲವ್ರು ಹಾಕ್ತಾರೆ, ನಾನಿಲ್ಲಿ ಹಾಲೇನು ಹಾಕಿಲ್ಲ. ಇದಿಷ್ಟು ಅಣಬೆ ಸಾರು ಮಾಡೋದು. ಈಗ ಸಾರು ಕುದೀತಾ ಇದೆ. ಕುದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಬಿಟ್ಟು ಅಣಬೆ ಬಂದಿದೆಯಾ ಅಂತ ಚೆಕ್ ಮಾಡಿ ನೋಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಜೊತೆಗೆ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಸೂಪರಾಗಿತ್ತು ಈ ಅಣಬೆ ಸಾರು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಯಾವ ಮಟನ್ ಸಾರು ಬೇಡ, ತುಂಬ ರುಚಿಯಾಗಿರುತ್ತೆ. ಸಿಕ್ಕಿದ್ರೆ ಮಾತ್ರ ಖಂಡಿತ ಇದನ್ನು ರೆಸಿಪಿ ಮಾಡಿ ನೋಡಿ. Thank you so much ಎಲ್ಲರಿಗೂ.